ವಯಸ್ಸಾಯಿತು ವಯಸ್ಸಾಯಿತು ಅಂತ ಅನ್ಕೋತಾ ಇರ್ತೀನಿ, ಆದರೆ ಅಲ್ಲಿಂದ ಇಲ್ಲಿಗೆ ಎದ್ದು ಬರ್ಬೇಕಾದ್ರೆ ಚಿನ್ನಾರಿ ಮುತ್ತ ಹಾಡಾಕ್ಬಿಡ್ತಾರೆ. ಆವಾಗ ಒಂದು ವಯಸ್ಸು ಮರಿಬೇಕಾ ಅಥವಾ ಚಿನ್ನಾರಿ ಮುತ್ತ ಮರಿಬೇಕಿತ್ತ ಅಂತ. ಆದರೆ ಚಿನ್ನಾರಿ ಮುತ್ತ ಮರೆಯೋಕ್ಕೆ ನನಗೆ ಇಡೀ ಜನ್ಮದಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಅಂಥ ಪ್ರೀತಿಯನ್ನು ನೀವೆಲ್ಲ ಕೊಟ್ಟಿದ್ದೀರಿ. ಇವತ್ತಿಗೂ ಕೂಡ ಚಿನ್ನಾರಿ ಮುತ್ತ ಅನ್ನೋದು ಬರೀ ಒಂದು ಹೆಸರಲ್ಲ, ಅದು ಬರೀ ಒಂದು ಸಿನಿಮಾ ಅಲ್ಲ, ಅದು ಒಂದು ಜನರೇಷನ್, ಒಂದು ತಲೆಮಾರನ್ನು ನಾವು ರೆಪ್ರೆಸೆಂಟ್ ಮಾಡ್ತೀವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದರೆ ಆ ಸಮಯದಲ್ಲಿ ಒಂದು ಸಿನಿಮಾ ಅಂತ ಬಂದಾಗ ಸ್ಕೂಲಲ್ಲಿ, ಪ್ರತಿಯೊಂದು ಸ್ಕೂಲಲ್ಲಿ ಪ್ರತಿಯೊಂದು ಕ್ಲಾಸ್ನ ಬ್ಯಾಚ್ ಮಾಡಿ ಬ್ಯಾಚ್ ಮಾಡಿ ಕಳಿಸ್ತಾ ಇದ್ರಂತೆ ಚಿನ್ನಾರಿ ಮುತ್ತ ಸಿನಿಮಾಗೆ. ಅದರಲ್ಲಿ ಆ ಸಿನಿಮಾಲಿ ಇದ್ದಂಥ ಮೌಲ್ಯಗಳು ಆ ಥರ ಇದ್ವು. ಒಂದು ಆ ಸಿನಿಮಾದಲ್ಲಿ ಒಂದು ಗ್ರಾಮದ ಜೀವನವನ್ನು ತೋರಿಸ್ತೀವಿ, ಅದರಲ್ಲಿ ಅಜ್ಜಿ ಮೊಮ್ಮಗನ ಪ್ರೀತಿಯನ್ನು ತೋರಿಸ್ತೀವಿ, ಅದರಲ್ಲಿ ಸ್ನೇಹವನ್ನು ತೋರಿಸ್ತೀವಿ, ಸಿಟಿಗೆ ಬರ್ತಾನೆ ಅಲ್ಲಿ ಆತನ ಕಷ್ಟವನ್ನು ತೋರಿಸ್ತೀವಿ. ಇವೆಲ್ಲ ಯಾವ್ದಾದ್ರು ಒಬ್ಬ ಸಾಮಾನ್ಯ ಮನುಷ್ಯನ ಜೀವನದಲ್ಲಿ ನಡಿಬಹುದಾದಂಥ ಒಂದು ಘಟನೆಯನ್ನು ಒಂದು ಸಿನಿಮಾ ಮೂಲಕ ಹೇಳಿದಂಥ ಚಿನ್ನಾರಿ ಮುತ್ತ ನಾವೆಲ್ನ ಬರಹಗಾರರು ನಮ್ಮ HS Venkatesh Murthy uncle ನನಗೆ thanks ಹೇಳ್ತೀನಿ, ನಾಗಾಭರಣ ಅಂಕಲ್ thanks ಹೇಳ್ತೀನಿ, ಸಿ ಅಶ್ವಥ್ ಅಂಕಲ್ಗೆ thanks ಹೇಳ್ತೀನಿ. ಯಾಕಂದರೆ ಪ್ರತಿ ವೇದಿಕೆ ಮೇಲೆ ನಾನು ಈ ರೀತಿ ಒಂದು ಕೃತಜ್ಞತೆಯನ್ನು ಕೊಡದೆ ಮುಂದೆ ಹೋದರೆ ನನ್ನ ನೀವೆಲ್ಲರೂ ಚಿನ್ನಾರಿ ಮುತ್ತ ಅಂತ ಭಾಳ ಪ್ರೀತಿಯಿಂದ ಕರೆದಾಗಲೂ ನನಗೆ ಸಮಾಧಾನ ಆಗೋದಿಲ್ಲ. ಇವ್ರಿಗೆಲ್ಲ ನಾನು thanks ಹೇಳದೆ ಹೋದರೆ. ನನಗೆ ಹೆಚ್ಚು ಮಾತು ಬರೋದಿಲ್ಲ. ಬರೋದಿಲ್ಲ ಅಂದರೆ ವೇದಿಕೆ ಮೇಲೆ ಈ ಥರ ನಿಲ್ಲಿಸಿ ಮಾತಾಡ್ಬಿಡು ಅಂದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸಿನಿಮಾದಲ್ಲಿ ಮಾತಾಡ್ತೀವಿ, ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೇಳ್ತಾ ಇರ್ತೀವಿ, ಆದರೆ ಅದು ನಿರ್ದೇಶಕರು ಹೇಳ್ಕೊಟ್ಟಿರ್ತಾರೆ. ಆದರೆ ಇಂಥ ಒಂದು ವೇದಿಕೆ ಮೇಲೆ ಇಂಥ ಒಂದು ಸಂದರ್ಭದಲ್ಲಿ ಮಾತಾಡು ಅಂತ ಹೇಳಿದಾಗ ಮಾತುಗಳು ಬರೋದಿಲ್ಲ. ಯಾಕಂದರೆ ಎಂಥವ್ರ ಜೊತೆ ವೇದಿಕೆಯನ್ನು ಹಂಚ್ಕೊಂಡಿರ್ತೀವಿ ಅನ್ನೋ ಒಂದು ಅರಿವು ನಮ್ಮಲ್ಲಿ ಬಂದಾಗ ನಿಜವಾಗ್ಲೂ ನಮಗೆ ಮಾತಾಡುವಂಥ ಯೋಗ್ಯತೆ ಇದೆಯಾ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಇವಾಗ ತಾನೇ ವೇದಿಕೆ ಮೇಲೆ ಮೂರು ಜನ ಸಾಧಕರನ್ನು, ನಾನು ಕೇವಲ ಪುರುಷರು ಅಥವಾ ಮಹಿಳೆಯರು ಅಂತ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂದರೆ ಸಾಧನೆ ಮಾಡೋದಕ್ಕೆ ಅಥವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡೋದಕ್ಕೆ, ಒಂದು ಮಾದರಿ ಆಗೋದಕ್ಕೆ ಅವರು ಪುರುಷರೇ ಆಗಬೇಕು ಅಥವಾ ಮಹಿಳೆಯರೇ ಆಗಬೇಕು ಅನ್ನೋ ಅಗತ್ಯ ಇಲ್ಲ. ಯಾಕಂದರೆ ಒಂದು ಸಾಧನೆ ಅಂತ ಮಾಡಿದಾಗ ಅದರಿಂದ ನಾವೆಲ್ಲ ಸಾಕಷ್ಟು ಗ್ರಹಿಸ್ತೀವಿ, ಅದರಿಂದ ಸಾಕಷ್ಟು ನಾವು ಪ್ರೇರೇಪಿತರಾಗ್ತೀವಿ. ಸೊ ಈ ಥರ ಸಾಧನೆ ಮಾಡಿದವ್ರನ್ನ ಇಂಟರ್ಯಾಕ್ಟ್ ಅನ್ನೋ ಒಂದು ಕಾರ್ಯಕ್ರಮ, ಒಂದು ಟೆಕ್ನಾಲಜಿಕಲ್ ಕಾಲೇಜ್ ಅವರು ಒಂದು ಕಲ್ಚರಲ್ ಫೆಸ್ಟನ್ನ ಮಾಡ್ತಾರೆ. ಆ ಕಲ್ಚರಲ್ ಫೆಸ್ಟಲ್ಲಿ ಕನ್ನಡದ ಸಾಹಿತ್ಯದಲ್ಲಿ ಬಹಳಷ್ಟು ಹೆಸರನ್ನು ಮಾಡಿದವ್ರನ್ನ ವೇದಿಕೆ ಮೇಲೆ ಕರೆದು ಸನ್ಮಾನಿಸಿದಾಗ, ಗುರುತಿಸಿದಾಗ ಅಲ್ಲಿ ಸಡನ್ನಾಗಿ ಯೋಚನೆ ಬರ್ಬೋದು, ಎಲ್ಲಿ ಟೆಕ್ನಾಲಜಿ, ಎಲ್ಲಿ ಲಿಟ್ರೇಚರ್ ಅಂದರೆ ಸಾಹಿತ್ಯ ಎಲ್ಲೆಂತೆ. ಆದರೆ ನನಗೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಟೆಕ್ನಾಲಜಿ ಆಗಲಿ ಸಾಹಿತ್ಯ ಆಗಲಿ, how relevant is it for us ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇವತ್ತು ನಾವು ಏನೇ ಎಡ್ಯುಕೇಷನ್ ಕೊಟ್ಟರು, ಇವತ್ತು ನಾವು ಏನೇ ಅಡ್ವಾನ್ಸ್ ಆದರೂ ಕೂಡ, how relevant is it to the generation? ಒಂದು ಸಲ ಫೋನ್ ತೆಗೆದ್ರೆ ಅದರಲ್ಲಿ ನಮಗೆ ನೂರಾರು ಸಾವಿರಾರು ವಿಷಯ ಸಿಗ್ತಾ ಇರುತ್ತೆ. ಅದರಲ್ಲಿ ನಾವು ಎಷ್ಟು ಸದುಪಯೋಗ ಪಡಿಸ್ಕೋತೀವಿ, ಇನ್ನೆಷ್ಟು ಸುಮ್ಮನೆ ನೋಡ್ತೀವಿ, ಕಾಲಹರಣ ಮಾಡ್ತೀವಿ. ಹಾಗಂತ ನಾನು ರೀಲ್ಸ್ ನೋಡಲ್ಲ ಅಂತಲ್ಲ, ನಾನು ನೋಡ್ತೀನಿ. ಆದರೆ ಆ ರೀಲ್ಸಲ್ಲಿ ಸಾಕಷ್ಟು ಇತ್ತೀಚೆಗೆ ನಾನು ಕಂಡು ಬಂದಂತೆ ಐಶ್ವರ್ಯ ಅವರ ಸಾಕಷ್ಟು ಇಂಟರ್ವ್ಯೂಗಳನ್ನ ನೋಡ್ತೀನಿ, ಪಾಡ್ಕಾಸ್ಟ್ಗಳನ್ನ ನೋಡ್ತೀನಿ. ಆಮೇಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂಥ ನಮ್ಮ ಹಲವಾರು ಬರಹ ಸಾಹಿತಿಗಳ ವೀಡಿಯೋಸ್ನ ನೋಡ್ತಾ ಇರ್ತೀನಿ. ಇದ್ರ ಜೊತೆಗೆ ಒಂದಷ್ಟು ತಮಾಷೆನೂ ನೋಡ್ತೀನಿ. ಆ ತಮಾಷೆ ಯಾಕೆ ನೋಡ್ತೀನಿ ಅಂದರೆ, ರೀಲ್ಸ್ನ ಬಳಸ್ಕೊಂಡು ಹೆಸರನ್ನ ಮಾಡೋದೊಂದು ಕಡೆ ಆದರೆ, ರೀಲ್ಸ್ನ ಬಳಸ್ಕೊಂಡು ನಮ್ಮ ಇಡೀ ಜನರೇಷನ್ನ ಹಾದಿ ತಪ್ಪಿಸೋ ಕೆಲಸ ಒಂದು ಕಡೆ ನಡೀತಾ ಇದೆ. ಆ ಕೆಲಸ ಮಾಡೋದು ಬೇಡ, ಆ ಕೆಲಸಕ್ಕೆ ನಾವು ಗುರಿಯಾಗೋದು ಬೇಡ, ನಮ್ಮ ಮಕ್ಕಳು ಗುರಿ ಆಗೋದು ಬೇಡ. ನಮ್ಮ ಬೆರಳಿನ ತುದಿಗಳಲ್ಲಿ ನಮಗೆ ಇಡೀ ಪ್ರಪಂಚ ನಮ್ಮ ಕೈಯಲ್ಲಿದೆ. ಅದನ್ನು ಬಳಸ್ಕೊಳ್ಳೋಣ, ಅದನ್ನು ನೋಡಿ ಆನಂದ ಪಡೋಣ. ಅದನ್ನು ನೋಡಿ ಎಂಥ ಕೆಲಸ ಮಾಡಬೇಕು ಅಂದ್ರೆ, ಅಮ್ಮ ಹೇಳಿದ್ರು ಇವಾಗ ತಾನೆ, ನಮ್ಮ ಕಾಲೇಜು ಹೆಮ್ಮೆ ಪಡಬೇಕು, ನಮ್ಮ ತಂದೆ ತಾಯಿಯರು ಹೆಮ್ಮೆ ಪಡಬೇಕು ಅಂತ. ಹೆಮ್ಮೆ ಪಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಒಳ್ಳೆ ಹೆಸರು ತರುವಂಥ ಪ್ರಯತ್ನ ಮಾಡೋಣ. ನಾನು ಇವಾಗ ತಾನೇ ಐಶ್ವರ್ಯ ಅವ್ರ ಹತ್ರ ಮಾತಾಡ್ತಿದ್ದೆ. ಸಾಕಷ್ಟು ಕೆಲಸ ಮಾಡಿದ್ದೀನಿ, ಸುಮಾರು ಒಂದು 45-50ಕ್ಕಿಂತ ಹೆಚ್ಚು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ. ಆದರೆ 2013ರಲ್ಲಿ ಬಿಗ್ ಬಾಸ್ ಅಂದ ತಕ್ಷಣ ಒಂದು ಚಪ್ಪಾಳೆ ಬರುತ್ತೆ. ಯಾಕಂದರೆ 2-3 ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಎಷ್ಟರ ಮಟ್ಟಿಗೆ ನಮ್ಮೆಲ್ಲರ ಮನೆಗಳನ್ನು ಮನಸ್ಸುಗಳನ್ನು ಆವರಿಸ್ಕೊಂಡಿದೆ ಅಂತ ಹೇಳಿದ್ರೆ, ಅದರಿಂದ ನಾನೊಂದು ಹೆಸರು ಮಾಡಿದ್ದೀನಿ. ಯಾಕಂದರೆ ನಿಮಗೆಲ್ರಿಗೂ ಭಾಳ ಹತ್ತಿರ ಆಗಿದ್ದೀನಿ. ಅದನ್ನು ಬಳಸ್ಕೊಂಡು ಮುಂದಕ್ಕೆ ಬರ್ತಿದ್ದಾಗೆ ಡ್ರಾಮಾ ಜೂನಿಯರ್ಸ್ ಅಂತ ಕಾರ್ಯಕ್ರಮ ಮಾಡ್ತೀನಿ, ಡಾನ್ಸ್ ಕರ್ನಾಟಕ ಡಾನ್ಸ್ ಅಂತ ಕಾರ್ಯಕ್ರಮ ಮಾಡ್ತೀನಿ. ಇದ್ರ ಮೂಲಕ ಮತ್ತೊಮ್ಮೆ ಮಕ್ಕಳಿಗೆ ಬಹಳ ಹತ್ತಿರ ಆಗ್ತೀನಿ, ಪೋಷಕರಿಗೆ ಬಹಳ ಹತ್ತಿರ ಆಗ್ತೀನಿ. ಇದು ನೀವೆಲ್ಲ ಕೊಟ್ಟಿರೋ ಅವಕಾಶ ಅಂತ ನಾನು ಭಾವಿಸ್ತೀನಿ ಹೊರತು ನಾನೇನೂ ಸಾಧನೆ ಮಾಡಿಲ್ಲ. ಮಾಡ್ತೀನಿ, ಮಾಡೋ ಅವಕಾಶ ಬಂದಾಗ ಸಾಧನೆನ ಮಾಡ್ತೀನಿ. ಅದನ್ನು ನೀವು ಹೇಳ್ತೀರಾ ಅನ್ನೋ ಒಂದು ಭರವಸೆಯಿಂದ ನನ್ನನ್ನು ಇಲ್ಲಿ ಕರೆದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿರುವಂಥ ಐಶ್ವರ್ಯವ್ರಿಗೆ ನಾನು thanks ಹೇಳ್ತೀನಿ. ಈ ಕಾಲೇಜಿನ ಎಲ್ಲ ಅಧ್ಯಾಪಕರಿಗೂ ಪ್ರಾಂಶುಪಾಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಮತ್ತೊಮ್ಮೆ ಈ ಅದ್ಭುತವಾದ ಕಾರ್ಯಕ್ರಮವನ್ನು ಇನ್ನು ಸದಾಕಾಲ ನೀವು ಮುಂದೆ ನಡೆಸಿ ಬಹಳ ದೊಡ್ಡ ಯಶಸ್ಸು ನಿಮಗೆ ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.